ವರಮಹಾಲಕ್ಷ್ಮಿ ವ್ರತದಲ್ಲಿ ದೇವಿಯನ್ನು ಯಾವ ದಿಕ್ಕಿನಲ್ಲಿಟ್ಟು ಪೂಜಿಸಬೇಕು? ವ್ರತದ ದಿನ ಯಾವ ಮಂತ್ರ ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕು? ಉಪವಾಸವಿದ್ದ ವ್ರತಾಚರಣೆಯನ್ನು ಮಾಡಬೇಕಾದವರು ಅಮ್ಮನವರ ಪೂಜೆಯಲ್ಲಿ ನಾಣ್ಯಗಳನ್ನು ಇಟ್ಟು ಪೂಜಿಸಿದರೆ ಯಾವ ಅದ್ಭುತಗಳು ನಿಮ್ಮ ಮನೆಯಲ್ಲಿ ಜರುಗುತ್ತೆ? ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು ವರಮಹಾಲಕ್ಷ್ಮಿ ವ್ರತ ಆಚರಿಸಬಹುದಾ? ವರಮಹಾಲಕ್ಷ್ಮಿ ವ್ರತದ ಬೇಗಗಿನ ಅನೇಕ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ನೋಡೋಣ. ಮೊದಲನೆಯದಾಗಿ, ವರಮಹಾಲಕ್ಷ್ಮಿ ದೇವಿಯನ್ನು ವ್ರತದ ದಿನದಂದು ತಪ್ಪದೇ ಉತ್ತರಾಭಿಮುಖವಾಗಿ ಇಟ್ಟು ಪೂಜಿಸಬೇಕು. ಶಿವನ ಕುಟುಂಬವನ್ನು ಪೂರ್ವ ದಿಕ್ಕಿಗಿಟ್ಟು ಪೂಜಿಸಿದರೆ ವಿಷ್ಣು ಕುಟುಂಬವನ್ನು ಯಾವಾಗಲೂ ಉತ್ತರಾಭಿಮುಖಕ್ಕೆ ಪೂಜಿಸಬೇಕು. ಉತ್ತರಕ್ಕೆ ಮುಖ ಮಾಡಿ ಕೂರಿಸಲು ಸಾಧ್ಯವಾಗದಿಲ್ಲ ಅಂದರೆ ದಕ್ಷಿಣ ದಿಕ್ಕು ಒಂದನ್ನು ಬಿಟ್ಟು ಉಳಿದ ದಿಕ್ಕಿನಲ್ಲಿ ವರಮಹಾಲಕ್ಷ್ಮಿ ದೇವಿಯನ್ನು ಕೂರಿಸಿ ಪೂಜೆ ಮಾಡಿಕೊಳ್ಳಬಹುದು. ಎರಡನೆಯದಾಗಿ, ಮನೆಯ ಮುಖ್ಯ ದ್ವಾರಕ್ಕೆ ಎದುರಾಗಿ ದೇವಿಯನ್ನು ಕೂರಿಸಬೇಡಿ. ಮನೆಗೆ ಕಾಲಿಟ್ಟ ತಕ್ಷಣ ಎದುರಿಗೆ ದೇವಿ ಕಾಣಿಸುವಂತೆ ಕೂರಿಸಿದರೆ ಸ್ವಲ್ಪ ಪಕ್ಕಕ್ಕೆ ಕೂರಿಸಬೇಕು. ವರಮಹಾಲಕ್ಷ್ಮಿ ವ್ರತ ಮಾಡುವವರು ಉಪವಾಸ ಇರಬೇಕಾ? ವರಮಹಾಲಕ್ಷ್ಮಿ ವ್ರತ ಮಾಡುವ ಸ್ತ್ರೀಯರು ಉಪವಾಸವಿದ್ದರೆ ಒಳ್ಳೆಯದು. ಆದರೆ ಹಾಲು ಹಣ್ಣನ್ನು ಸೇವಿಸಿ ಉಪವಾಸವನ್ನು ಮಾಡಬೇಕು. ಬೆಳಗ್ಗೆ ಲಕ್ಷ್ಮೀ ಪೂಜೆ ಮಾಡಿ ಸಂಜೆ ತನಕ ಉಪವಾಸವಿದ್ದು ನಂತರ ಊಟವನ್ನು ಮಾಡಬಹುದು. ಇಲ್ಲ, ನಾವು ಸಂಜೆ ಸಮಯ ಪೂಜೆ ಮಾಡೋದು ಅನ್ನುವವರು ಸಂಜೆ ಪೂಜೆಯ ಬಳಿಕ ಊಟವನ್ನು ಮಾಡಬಹುದು. ವರಮಹಾಲಕ್ಷ್ಮಿ ವ್ರತಾಚರಣೆಯನ್ನು ಒಂದು ಸಲವೂ ನಾವು ಆಚರಿಸಿಲ್ಲ, ಹೊಸದಾಗಿ ಆರಂಭಿಸಬೇಕು ಅಂತ ಇದ್ದೀವಿ ಅನ್ನುವವರು ಖಂಡಿತವಾಗಿ ವ್ರತವನ್ನು ಆಚರಿಸಿ ಹಾಗೂ ಆರಂಭಿಸಿ. ಲಕ್ಷ್ಮೀ ದೇವಿಯ ಪೂಜೆಯನ್ನು ಯಾರೂ ಕೂಡ ಮಾಡಬಹುದು ಅಂತ ಎಲ್ಲೂ ಹೇಳೋದಿಲ್ಲ. ಮನೆಯ ಹಿರಿಯರು ಆಚರಣೆ ಮಾಡಬಾರದು, ನಮಗೆ ಆ ಸಂಪ್ರದಾಯವಿಲ್ಲವೆಂದು ತಾಕೀತು ಮಾಡಿದರೆ ಅವರನ್ನು ಕಡೆಗಾಣಿಸಿ ಅಥವಾ ಅವರೊಂದಿಗೆ ಜಗಳವಾಡಿ ವರಮಹಾಲಕ್ಷ್ಮಿಯನ್ನು ಕೂರಿಸಬೇಡಿ. ಅದರ ಬದಲು ಅಕ್ಕಪಕ್ಕದವರ ಮನೆಯಲ್ಲಿ ಕೂರಿಸುವಂತಹ ವರಮಹಾಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ವ್ರತದಲ್ಲಿ ಪಾಲ್ಗೊಂಡು ದೇವಿ ಪೂಜೆಯನ್ನು ಕಣ್ತುಂಬಿಸಿಕೊಂಡು ವರಮಹಾಲಕ್ಷ್ಮಿ ವ್ರತ ಕಥೆಯನ್ನು ಕೇಳಿ ಪ್ರಸಾದ ತಾಂಬೂಲ ಸ್ವೀಕರಿಸಿ ಮನೆಗೆ ಬನ್ನಿ. ಯಾರೆಂದಿಗೂ ಕೋಪ ಜಗಳ ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬಾರದು. ಇನ್ನು ಗರ್ಭಿಣಿ ಸ್ತ್ರೀಯರು ವರಮಹಾಲಕ್ಷ್ಮಿ ವ್ರತ ಮಾಡಬಹುದಾ?
4 ಅಥವಾ 5 ತಿಂಗಳು ಕಳೆದಿದ್ದರೆ ಅವರಿಗೆ ಶಕ್ತಿ ಇದೆ, ಆಗುತ್ತೆ ಅನ್ನುವುದಾದರೆ ವ್ರತ ಮಾಡಬೇಕು. 4-5 ತಿಂಗಳು ಪೂರ್ಣವಾಗಿದ್ದರೆ ವ್ರತವನ್ನು ಮಾಡಲು ಹೋಗಬಾರದು. ಬಾಣಂತಿಯರು 3 ತಿಂಗಳು ಸಂಪೂರ್ಣವಾಗಿದ್ದರೆ ಮಾತ್ರ ವ್ರತದಲ್ಲಿ ಕೂರಬಹುದು ಅಥವಾ ವ್ರತಕ್ಕೆ ಸಹಾಯವನ್ನು ಮಾಡಬಹುದು. ವರಮಹಾಲಕ್ಷ್ಮಿ ವ್ರತದಲ್ಲಿ ಅತಿ ಮುಖ್ಯವಾಗಿ ಬಾಳೆ ಎಲೆಯ ಜೊತೆಗೆ ಮುತ್ತಗಾದ ಎಲೆಯನ್ನು ಇಡಿ. ಇದರಿಂದ ಸಕಲ ಇಷ್ಟಾರ್ಥಗಳು ಶೀಘ್ರದಲ್ಲಿಯೇ ನೆರವೇರುತ್ತದೆ. ವರಮಹಾಲಕ್ಷ್ಮಿ ವ್ರತದ ದಿನ ಹಾಲನ್ನು ಹಸಿದವರಿಗೆ ನೀಡಿದರೆ, ನೀವು ನೀಡಿದ ಹಾಲನ್ನು ಅವರು ಕುಡಿದು ಸಂತಸಗೊಂಡರೆ ವರಮಹಾಲಕ್ಷ್ಮಿ ದೇವಿಯು ಪರಿಪೂರ್ಣವಾಗಿ ನಿಮ್ಮ ಕುಟುಂಬಕ್ಕೆ ಹರಸುತ್ತಾಳೆ. ಈ ದಿನ ಶ್ರೀ ಸೂಕ್ತಂ, ಲಲಿತ ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ತರ, ವಿಷ್ಣು ಸಹಸ್ರನಾಮ ಹಾಗೂ ವಿಶೇಷವಾಗಿ ಕನಕದಾಸರ ಸ್ತೋತ್ರವನ್ನು ಪಾರಾಯಣ ಮಾಡುವುದರ ಜೊತೆಗೆ ಲಕ್ಷ್ಮೀದೇವಿ ಹಾಗೂ ವಿಷ್ಣು ದೇವ, ಕುಬೇರ ದೇವನ ಮಂತ್ರಗಳನ್ನು ಪಠಿಸಬಹುದು. ಯಾವ ಮಂತ್ರವೂ ಪಠಿಸಲು ಬರುವುದಿಲ್ಲ ಅನ್ನುವವರು ಆಡಿಯೋ ಮೂಲಕ ಸಹಸ್ರನಾಮಗಳನ್ನು, ಮಂತ್ರಗಳನ್ನು ಕೇಳುವುದನ್ನು ಮರೆಯಬೇಡಿ. ವ್ರತದ ದಿನ ಲಕ್ಷ್ಮೀದೇವಿಯ ಜೊತೆಗೆ ಗೋಪೂಜೆಯನ್ನು ಮಾಡಿಕೊಳ್ಳಬೇಕು. ಸಕಲ ದೇವತಾ ಸ್ವರೂಪವಾದ ಗೋಮಾತೆಗೆ ಪೂಜೆಯನ್ನು ಮಾಡಿ ನಮಸ್ಕಾರ ಮಾಡಿಕೊಳ್ಳಬೇಕು. ಕುಟುಂಬ ಸಮೇತರಾಗಿ ಮನೆಗೆ ಸಮೀಪದಲ್ಲೇ ಇರುವಂತಹ ದೇಗುಲಗಳಿಗೆ ಭೇಟಿ ನೀಡಿ ದೇವರ ದರ್ಶನವನ್ನು ಮಾಡಬೇಕು. ಕಳಶಕ್ಕೆ ಇಡುವಂತಹ ತೆಂಗಿನಕಾಯಿ ಚೆನ್ನಾಗಿದೆಯಾ ಅಂತ ಮೊದಲೇ ನೋಡಿಕೊಳ್ಳಬೇಕು. ಸೀಳು ಬಿಟ್ಟಿರುವಂತಹ ತೆಂಗಿನಕಾಯಿಯನ್ನು ಕಳಶಕ್ಕೆ ಇಡಬಾರದು. ನೋಡಿದ್ರಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ನೀವು ನಿಮ್ಮ ಯಾವುದೇ ಪ್ರಶ್ನೆ ಇದ್ದರೂ ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಆ ಸಂದೇಶಗಳೊಂದಿಗೆ ಕೂಡ ಉತ್ತರವನ್ನು ನೀಡುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ನೀಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನು ಹಲವಾರು ಮಾಹಿತಿಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.